ಎಲ್ಲ ಅಭಿಮಾನಿ ಕನ್ನಡ ಮನ್ಸೂಳಿಗೆ ನಮಸ್ಕಾರ ಮೊದಲ್ನೇದಾಗಿ ಇಡೀ ತಂಡಕ್ಕೆ ಮತ್ತೆ ಮಾಧ್ಯಮ ಸ್ನೇಹಿತರಿಗೆ ಎಲ್ಲರಿಗೂ ನಮಸ್ಕಾರ ಆ್ಯಂಡ್ ಕಾಂಗ್ರಾಜುಲೇಷನ್ ಟೀಮ್ ಹೇಳು ಬಲೆ ಟ್ರೈಲರ್ ಭಾಳ ಚೆನ್ನಾಗಿದೆ ಇದೆ ಅಂದರೆ ಟೀಸರ್ನೂ ಮತ್ತೆ ಪೋಸ್ಟರ್ ನಿಂದನು ಭಾಳ ಇಷ್ಟ ಹಾಕಿದ್ದಾರೆ ಕಂಟೆಂಟು ಅದು ಫಸ್ಟ್ ಪೋಸ್ಟರ್ ನೋಡ್ದಾಗ್ಲೂ ಭಾಳ ಚೆಂದ ಅನಿಸ್ತು ಟೀಸರ್ ನೋಡಿದಾಗೂ ಚೆಂದ ಅನಿಸ್ತು இன் ட்ரெயலர் பார்த்து நமக்கு இன்டென்ஸ் எமோஷன்ஸ் காண முதல் இது ஜர்னி இது அந்த ஹோராட்ட ஜர்னி இது ஆஹ் தா எங்கேஜிங் ஃபாக்டிஸ் இது ஒே நெடர் ஒல் டீம் இது புனித்து டைரெக்டர் ಒಳ್ಳ ಪಾತ್ರವರ್ಗ ಕಿಶೋರ್ ಸರ್ ದುನಿಯಾ ಟೈಮ್ ಇಂದ ಬಿಗ್ಸ್ಟ್ ಇನ್ಸ್ಪಿರೇಷನ್ ಎಲ್ಲ ನಟರುಗಳಿಗೆ ನಮ್ಮ ಸತ್ಯ ಅವರು ಗುರುಗೋವಿ ಸತ್ಯ ಅಂತ ನಮಗೆ ಅವಾಗಿಂದ ಪಿಕ್ಚರ್ ಇಂದ ಹಂಗೇನೆ ಕರೆಯಕ್ಕೆ ಇಷ್ಟ ನಮ್ಗೆ ಪ್ರತಿಯೊಬ್ಬ ಪಾತ್ರಧಾರಿ ಮತ್ತೆ ನಮ್ಮ ನಾಗಾಭರಣ ಸರ್ ಆಗಿರಲಿ ತುಂಬಾ ಇಂಟ್ರೆಸ್ಟಿಂಗ್ ಕಾಸ್ಟಿಂಗ್ ಇದೆ ಕರ್ನಾಟಕ ಟೂರಿಸಂ ಡಿಪಾರ್ಟ್ಮೆಂಟ್ ಒಳಗೆ ಒಂದು ನಮಗೆ ಅವ್ರು ಟಾಗ್ಲೇನೇ ಇತ್ತು ನಮ್ಮ ಕರ್ನಾ ಕರ್ನಾಟಕ ಟೂರಿಸಂಗೆ ಒನ್ ಸ್ಟೇಟ್ ಮನಿ ವರ್ಲ್ಡ್ ಅಂತ ಒಂದು ರಾಜ್ಯ ಹಲವು ಜಗತ್ತು ಅಂದ್ರೆ ಸೊ ಈ ಸಿನಿಮಾದಾಗ ಇನ್ನೊಂದು ಜಗತ್ತು ನೋಡ್ತಿರ ಬಹುಶಃ ಎಲ್ಲ ನೂರ್ನೂರ ಐವತ್ತು ಕಿಲೋಮೀಟರ್ಗೆಲ್ಲ ಈಗ ನಾನು ಮಾತಾಡತ್ತೀನಿ ಆ ಕಡೆ ಬಿಜಾಪುರ ಚಿತ್ರದುರ್ಗ ದಾಟಿದ್ರೆ ನಮ್ಮ ಚುರುಕೈತಿ ಈ ಮಾತು ಬಾಗಲಕೋಟು ಬಿಜಾಪುರ ಗದಗ ಬೀದರ್ ಬಂಕರ್ ಇನ್ನು ಕಡೆ ಮೈಸೂರು ದಾಟಿದ್ರೆ ಬಂದು ಮತ್ತೆ ಚೇಂಜ್ ಆಗಿರ್ತಿ ಮಾದಾಪುರ ಬೆಡ್ ಸುತ್ತ ಆಗಲಿ ಚಾಮರಾಜನಗರ ಆಗಲಿ ಮ್ಯಾಪ್ ನೋಡ್ತೀರ ಅದ್ರಾಗ ಆ ಒಂದು ವರ್ಲ್ಡ್ನ ಎಕ್ಸ್ಪ್ಲೋರ್ ಮಾಡಾಕತ್ತಾರೆ ಆಮೇಲೆ ಆ ಊರಿನ ನಿರ್ದೇಶಕರು ಬಂದು ಗದ್ದೆ ಮಾಡೋದೈತಲ್ಲ ಪುನೀಸರನ್ನ ಅವ್ರು ಹೇಳಿದ್ರು ನಮ್ಮ ಊರಿನ ಗದ್ದೆ ಅಂತ ದಂಡು ಅದು ಇನ್ನಷ್ಟು ಎಕ್ಸ್ಪ್ಲೋರ್ ಆಗ್ಬೇಕಾಗೈತೆ ನಮ್ಮ ಕಡೆ ಒಂದು ಭಾಗಕ್ಕೆ ಒಂದು ರೀಜನ್ಗೆ ಫಿಕ್ಸ್ ಆಗದೆ ಎಲ್ಲ ಕಡೆನೂ ಸಿನಿಮಾಗಳು ಬಂದಾಗಪ್ಪ ಅಂತಂದ್ರೆ ನಮಗೆ ಅದೊಂದು ರಿಲೇಟಬಲ್ ಫ್ಯಾಕ್ಟ್ರ್ಗೂ ಜಾಸ್ತಿ ಆಗೈತಿ ಹೆಚ್ಚು ಹೆಚ್ಚು ನಮ್ಮ ನಾಡನ್ನ ನಾವೇ ಜಾಸ್ತಿ ನೋಡಿದಂಗೆ ಆಕೈತಿ ಸೊ ಈ ಸಿನಿಮಾ ಇಂದ ಆ ಭಾಗದ ಒಂದು ಎಕ್ಸ್ಪ್ಲೋರೇಷನ್ ಭಾಳ ಚಲೋ ಆಗಿರ್ಬೋದು ಅಂತ ಭಾವಿಸ್ತೀನಿ ಆಲ್ ದ ಬೆಸ್ಟ್ ಪುನೀತ್ ಅವರೇ ಆ್ಯಂಡ್ ನಿರ್ಮಾಪಕರಿಗೂ ಕೂಡ ಶುಭಾಶಯಗಳು ಹೇಳಕ್ಕೆ ಹೇಳೋಕೆ ಇಷ್ಟಪಡ್ತೀನಿ ಆ್ಯಂಡ್ ತರುಣ್ ಸರ್ ನಾನು ಶರಣ್ ಸರ್ ಮತ್ತೆ ತರುಣ್ ಸರ್ ಇಲ್ಲೇ ಅಂದ್ರೆ ನಾನು ಆ್ಯಕ್ಚುಲಿ ರ್ಯಾಂಬೋ ಸಿನಿಮಾದೊಳಗೆ ಒಂದು ಸಣ್ಣ ಕ್ಯಾರೆಕ್ಟರ್ ನೋಡಿದ್ದೆ ನಾನು ಸಾಧಕ ಹೋಗಿಲ್ಲ ಸರ್ ಹಿಂದೆ ನಿಂತಿರ್ತೀನಿ ಒಂದು ದೊಡ್ಡ ದಂಡ ಇರ್ತೈತಿ ಆದರೆ ನಾನು ಒಬ್ಬ ಇರ್ತೀನಿ ನಂಗೆ ಇದ್ದ ಒಂದು ಡೈಲಾಗ್ ಇತ್ತು ಆ ಡೈಲಾಗ್ನು ಹಿಂದಿರೋರು ನಂಗೊಂದು ಅರ್ಥ ಕೊಡಲಿ ನಂಗೊಂದು ಅರ್ಥ ಕೊಡಲಿ ಅಂತ ಅಷ್ಟು ಚಿಕ್ಕ ಕ್ಯಾರೆಕ್ಟರು ಅವಾಗಿಂದ ಇವತ್ತಿನವರೆಗೂ ನನಗೆ ಅಂದರೆ ಒಂದು ಜೂನಿಯರ್ ಆರ್ಟಿಸ್ಟ್ ಕ್ಯಾರೆಕ್ಟರ್ ಅವರು ಎಕ್ಸ್ಟ್ರಾ ಅಂತ ಕರಿತೀವಿ ಅವಾಗೂ ಅದೇ ಪ್ರೀತಿಯಿಂದ ಮಾತಾಡಿಸ್ರು ಇವತ್ತು ಅದೇ ಪ್ರೀತಿಯಿಂದನೇ ಇವೆಂಟ್ ಕರೆದ್ರು ಸರ್ ಥ್ಯಾಂಕ್ ಯು ಸೋ ಮಚ್ ನಿಮಗೂ ಒಳ್ಳೇದಾಗಲಿ ಆ್ಯಂಡ್ ಶರಣ್ ಸರ್ ನಿಮ್ಮನ್ನ ನಿಮ್ಮ ಜರ್ನಿ ಇದೆಯಲ್ಲ ಆದರೆ ಒಬ್ಬರು ಸಹಕಲಾವಿದರಾಗಿ ಒಬ್ಬರು ಹಾಸ್ಯ ಕಲಾವಿದರಾಗಿ ಆಮೇಲೆ ಒಬ್ಬರು ಹೀರೋ ಆಗಿ ಅತ್ಯದ್ಭುತವಾದ ಕಲಾವಿದರು ನೀವು ನಿಮ್ಮ ನಿಮ್ಮ ಜೊತೆಗೆ ಸ್ಟೇಜ್ ಶೇರ್ ಮಾಡ್ಕೊಳ್ಳೋದನ್ನು ಭಾಳ ಖುಷಿ ಆಗ್ತದೆ ಆ್ಯಂಡ್ ಧನ್ ಅಂಜಯ್ ಥ್ಯಾಂಕ್ ಯು ಸರ್ ಆ್ಯಕ್ಚುಲಿ ಆಕ್ಚುಲಿ ಕರೆದಿದ್ದಕ್ಕೆ ಲಾಸ್ಟ್ ಟೈಮ್ ಬಿಟ್ಟಾಗಿ ಮದುವೆ ಆಗಿ ಸರ್ ಮದುವೆ ಆದಮೇಲೆ ಸಿಕ್ಕೇ ಇಲ್ಲ ಮೊದಲು ಯಾವಾಗಾದರೂ ಫೋನ್ ಮಾಡಬಹುದಾಗಿತ್ತು ಸರ್ ಈಗ ಹತ್ತು ಗಂಟೆ ಮೇಲೆ ಫೋನ್ ಮಾಡೋಕ್ಕಾಗಲ್ಲ ಫೋನ್ ಕನೆಕ್ಟೇ ಆಗಲ್ಲ ಅದು ನೀವು ಮದುವೆ ಆಗಿರಲಿಲ್ಲ ರಾಂಗ್ ರಾಂಗ್ ನಂಬರ್ ಸಾರಿ ಫೋನ್ ಬ್ಯಾಚುಲರ್ಗೆ ಗೊತ್ತಾಯ್ತಿಲ್ಲ ಅವ್ರು ಸ್ನೇಹಿತ ಮದುವೆ ಆದಾಗ ಹೆಂಗಿರ್ತೀವಿ ಅಂತ ಅನ್ಕೊಂಡು ಕನೆಕ್ಟೇ ಆಗಲ್ಲ ಅದು ಹತ್ತು ಗಂಟೆ ಮೇಲೆ ಸರ್ ಥ್ಯಾಂಕ್ ಯು ಸೋ ಮಚ್ ಕನು ಫಾರ್ ಹಿಯರ್ ಫಾರ್ ದ ಟೀಮ್ ಆ್ಯಂಡ್ ಪ್ರಿಯಾಂಕಾ ಅವರೇ ಮಹಾನಟಿಯಲ್ಲಿ ನೀವು ಅಂದರೆ ನಾವು ಒಂದು ಐದಾರು ಸಿನಿಮಾ ಮಾಡಿ ಎಷ್ಟು ರೀಚ್ ಆಗಿರ್ತೀನಲ್ಲ ನೀವು ಮಹಾನಡಿಯಿಂದ ಅಷ್ಟು ನಮಗಿಂತ ಡಬಲ್ ಟ್ರಿಪಲ್ ರೀಚ್ ಆಗಿರಿ ಮನೆ ಮನೇನ ತಲುಪಿಬಿಟ್ಟಿರಿ ನೀವು ಐ ಹವ್ ಸೀನ್ ನಾನು ಆ ರಿಯಾಲಿಟಿ ಶೋದ ಕೆಲವೊಂದು ಸೆಲ್ಸ ಕೊಡಿ ನಾನು ಚಂದ ಇರೋದು ಅದ್ರ ಜೊತೆಗೆ ಚೆಂದ ಆ್ಯಕ್ಟಿಂಗ್ ಮಾಡೋದು ಇದು ಭಾಳ ರೇರ್ ಕಾಂಬಿನೇಷನ್ ಆ ಕಾಂಬಿನೇಷನ್ ನಿಮಗೆ ಇಲ್ಲಿ ಆಲ್ ದಿ ಬೆಸ್ಟ್ ನನಗೆ ಆ್ಯಂಡ್ ರಾಣ ಮೊದಲೇ ಇಂದನೇ ಕಂಪ್ಲೀಟ್ ಅಂದರೆ ಎಲ್ಲ ರೀತಿಯದೂ ತಯಾರಾಗ್ಬೋದು ಅಂತವ್ರು ನಾನು ಫಸ್ಟ್ ಪಿಕ್ಚರ್ ನೋಡಿನೇ ಏನಿದೆ ಫಸ್ಟ್ ಪಿಚ್ಚರಲ್ಲಿ ಇಷ್ಟು ಅದ್ಭುತವಾಗಿ ಅಭಿನಯಿಸ್ತಾರೆ ಡ್ಯಾನ್ಸ್ ಮಾಡ್ತಾರೆ ಸ್ಟಂಟ್ಸ್ ಮಾಡ್ತಾರೆ ಆ್ಯಂಡ್ ಈ ಸಿನಿಮಾ ಇನ್ನಷ್ಟು ಡೆಪ್ತಿಗೆ ನಿಮ್ಮನ್ನ ಆಕ್ಟರಾಗಿ ಕರ್ಕೊಂಡು ಹೋಗಲ್ಲ ಅಂತ ಭಾವಿಸ್ತೀನಿ ಆ್ಯಂಡ್ ಆಲ್ ದಿ ಬೆಸ್ಟ್ ಇಡೀ ತಂಡಕ್ಕೆ ಶುಭವಾಗಲಿ ಯಾವತ್ತು ಮಾದಪ್ಪನ್ ಬಟ್ಟ ಹತ್ತ ಮುಂದ ಕಾಲೋನ್ಸಂದ್ರೆ ಹೇಳ್ತಾರೆ ಏ ಹುಗೇನ್ರಿ ಹುಗೇನ್ರಿ ಅಂತ ಅನ್ಕೊಂಡು ಆ ಮಾದಪ್ಪನ ಆಶೀರ್ವಾದ ಆಲ್ರೆಡಿ ಪಿಕ್ಚರ್ ಮಗೈತಿ ಹೋಗೇ ಅನ್ಕಂಡ್ ಮುಂದಕ್ಕೆ ಹೋಗೋಣ ಗೆಲುವಾಗ್ಲಿ ಶುಭವಾಗ್ಲಿ ನಮಸ್ಕಾರ